ನಮಸ್ತೆ ಎಲ್ಲರಿಗೂ, welcome back to my channel. Friends, ಇವತ್ತು ನಾನು ತೊಗರಿಬೇಳೆ ಮತ್ತು ಒಣಸಿಗಡಿ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಇದು ತುಂಬಾ ಆರೋಗ್ಯಕರವಾದಂಥ ಸಾಂಬಾರು. ಇದರಲ್ಲಿ ಒಗ್ಗರಣೆ ಆಗಲಿ ಏನಿರಲ್ಲ, ತುಂಬ ರುಚಿಯಾಗಿರುತ್ತೆ. ಮತ್ತು ಕೆಮ್ಮು, ಶೀತ, ಜ್ವರ ಅಂಥ ಟೈಮಲ್ಲಿ ಈ ಸಾಂಬಾರು ಮಾಡಿಕೊಟ್ರೆ ಬೇಗ ಶೀತ ಕೆಮ್ಮೆಲ್ಲ ವಾಸಿಯಾಗುತ್ತೆ. ಒಂದು ಸರಿ ಈ ವಿಧಾನದಲ್ಲಿ ಸಾಂಬಾರು ಮಾಡಿ ನೋಡಿ. ಇವಾಗ ಮಾಡೋದು ನೋಡೋಣ ಬನ್ನಿ. ನಾನಿಲ್ಲಿ ಒಂದು 100 ಗ್ರಾಮಷ್ಟು ಒಣಸಿಗಡಿ ತೊಗೊಂಡು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸರಿ ಕ್ಲೀನ್ ಮಾಡ್ಕೋಬೇಕು ಒಣಸಿಗಡಿ ತಂದಮೇಲೆ. ಇದು 100 ಗ್ರಾಮ್ ಅಷ್ಟಿದೆ. ಹಾಗೆ ಖಾರ ರುಬ್ಕೊಳ್ಳೋಕ್ಕೆ ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿ, ಒಂದೆರಡು ಟೊಮೆಟೊ ತೊಗೊಂಡಿದ್ದೀನಿ. ನಂತರ ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣನ್ನ ಈ ರೀತಿ ರಸ ತೆಗೆದು ಇಟ್ಕೊಂಡಿದ್ದೀನಿ. 1.5 ಟೀ ಸ್ಪೂನಷ್ಟು ಸಾಂಬಾರು ಪುಡಿ ಇದೆ. ಒಂದು ಚಿಕ್ಕ ಲೋಟ, ಟೀ ಲೋಟ ಬರುತ್ತಲ್ಲ ನೋಡಿ, ಈ ಲೋಟದಷ್ಟು ಒಂದು ಲೋಟದಷ್ಟು ನಾನು ತೊಗರಿಬೇಳೆ ತೊಗೊಂಡಿದ್ದೀನಿ. ಇವಾಗ ಮೊದಲಿಗೆ ಖಾರ ರುಬ್ಕೊಳ್ಳೋಣ. ಖಾರ ರುಬ್ಬೋದಕ್ಕೆ ಈರುಳ್ಳಿ, ಟೊಮೆಟೊ, ತೆಂಗಿನಕಾಯಿ ಮತ್ತು ಸಾಂಬಾರು ಪುಡಿ ಇಷ್ಟನ್ನು ಸೇರಿಸ್ಬಿಟ್ಟು ನೀರು ಹಾಕಿ ಸಣ್ಣದಾಗಿ ರುಬ್ಕೋಬೇಕು. ನೋಡಿ, ಈ ರೀತಿ ರುಬ್ಕೊಂಡಿದ್ದಾಗಿದೆ. ನಾನು ಇದನ್ನು ಪಕ್ಕಕ್ಕಿಟ್ಟು ಇವಾಗ ಸೀಗಡಿ ಹುರ್ಕೊಳ್ಳೋಣ. ಸೀಗಡಿ ಹುರ್ಕೊಳ್ಳೋದಕ್ಕೆ ಒಂದು ತವಾನ ನಾನಿಲ್ಲಿ ಬಿಸಿಗಿಟ್ಕೊಂಡಿದ್ದೀನಿ. ಮೊದಲೇ ತವಾನ ಬಿಸಿ ಮಾಡ್ಕೋಬೇಕು. ತವಾ ಬಿಸಿ ಆದಮೇಲೆ ಸೀಗಡಿನ ಒಂದು ನಿಮಿಷ ಹುರಿಬೇಕಷ್ಟೆ, ಜಾಸ್ತಿ ಹುರಿಯೋಕೆ ಹೋಗಬಾರ್ದು. ಜಾಸ್ತಿ ಹುರಿದ್ರೆ ಸೀಗಡಿ ಎಲ್ಲ ಸೀದೋಗಿ ಸಾಂಬಾರು ಕಹಿ ಕಹಿ ಆಗಿಬಿಡುತ್ತೆ. ಒಂದೇ ಒಂದು ನಿಮಿಷ ಹಾಗೆ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ನೋಡಿ, ಇವಾಗ ಸೀಗಡಿ ಹುರಿದಿದ್ದಾಗಿದೆ. ಇವಾಗ ಇದನ್ನು ಒಂದು ಪಾತ್ರೆಗೆ ನೀರು ಹಾಕಿ, ತಣ್ಣೀರು, ಬಿಸಿನೀರಲ್ಲ, ತಣ್ಣೀರಲ್ಲಿ ನೆನೆಯೋಕಿಡಬೇಕು. ಯಾಕಂದರೆ ಸೀಗಡಿನಲ್ಲಿ ಸಣ್ಣ ಸಣ್ಣ ಮರಳು ಏನಾರ ಇದ್ದರೆ ಈ ನೀರಿಗೆ ಹಾಕಿದಾಗ ಅದು ನೆನ್ಕೊಂಡು ಕೆಳಗಡೆ ಸೇರ್ಕೊಂಡ್ಬಿಡುತ್ತೆ. ಹಾಗಾಗಿ ಒಂದ್ಸರಿ ಈ ರೀತಿ ನೆನೆ ಹಾಕ್ಕೊಂಡ್ರೆ ಮರಳೆಲ್ಲ ಹೋಗ್ಬಿಡುತ್ತೆ, ಕ್ಲೀನಾಗಿ ತೊಳೆದಾಗುತ್ತೆ. ಇವಾಗ ಇದು ನೆನೀತಾ ಇರಲಿ. ಈ ಕಡೆ ಕುಕ್ಕರ್ನ ಇಡ್ತೀನಿ. ಕುಕ್ಕರ್ಗೆ ನಾನು ರುಬ್ಕೊಂಡಿದ್ನೆಲ್ಲ ಆ ಖಾರ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಏನು ಹಾಕಲ್ಲ ಈ ಸಾಂಬಾರಿಗೆ. ಖಾರ ಸೇರಿಸ್ಬಿಟ್ಟು ಇದಕ್ಕೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ನೀರು ಸೇರಿಸ್ಕೋಬೇಕು. ಈ ಟೈಮಲ್ಲೇ ಎಷ್ಟು ಹದ ಬೇಕೋ ಅಷ್ಟು ನೀರು ಇಟ್ಕೊಳ್ಳಿ. ಸಾಂಬಾರು ಎಷ್ಟು ಬೇಕೋ ಅಷ್ಟು ನಿಮಗೆ, ತುಂಬಾ ತೆಳು ಮಾಡೋಕ್ಕೆ ಹೋಗಬೇಡಿ. ಹಾಗೆಯೇ ಹುಣಸೆಹಣ್ಣು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹುಣಸೆ ರಸ ಈ ಸಾಂಬಾರಿಗೆ ಬೇಕೇ ಬೇಕು. ಟೊಮೆಟೊ ಹಾಕಿದ್ರೂ ಕೂಡ ಹುಣಸೆ ರಸ ಹಾಕ್ಕೊಳ್ಳಿ, ಸಾಂಬಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕುಕ್ಕರ್ ಬದಲು ಓಪನ್ ಪಾತ್ರೆಯಲ್ಲಿ ಮಾಡ್ಕೊಳ್ಳೋದಾದರೆ ಬೇಳೆನ ಮೊದಲೇ ಬೇಯಕ್ಕೆ ಇಟ್ಕೊಳ್ಬೇಕು. ಕುಕ್ಕರ್ಗೆ ಹಾಕೋದಾದರೆ ಈ ರೀತಿ ಎಲ್ಲ ಒಟ್ಟಿಗೆ ಹಾಕಿ ಕೂಗಿಸ್ಬೋದು. ಆದರೆ ಪಾತ್ರೆಯಲ್ಲಿ ಮಾಡೋದಾದರೆ ಬೇಳೆನ ಮೊದಲೇ ಬೇಯಕ್ಕೆ ಇಟ್ಕೊಂಡು ಆಮೇಲೆ ಖಾರ ಹಾಕಿ ಆಮೇಲೆ ಸಿಗಡಿ ಹಾಕ್ಕೋಬೇಕಾಗುತ್ತೆ. ಇವಾಗ ಬೇಳೆ ಸೇರಿಸಿದ್ದಾಗಿದೆ. ಇದು ಒಂದು ಕುದಿ ಬಂದಮೇಲೆ ನಾವು ಸಿಗಡಿ ಸೇರಿಸ್ಬೇಕು.
ನೋಡಿ, ಒಂದು ಕುದಿ ಬರ್ತಾ ಇದೆ. ಇವಾಗ ನೆನೆಯೋಕೆ ಇಟ್ಕೊಂಡಿದ್ನಲ್ಲ ಸೀಗಡಿ, ಇದನ್ನ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಸೀಗಡಿ ಸೇರಿಸಿದ ಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಒಂದು ವಿಷಲ್ ಕೂಗಿಸಿ ಸಾಂಬಾರು ರೆಡಿಯಾಗುತ್ತೆ. ನಾನೊಂದು 4 ಜನಕ್ಕೆ ಈ ಸಾಂಬಾರನ್ನ ಒಂದು ಟೈಮ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಸಾಂಬಾರಿಗೆ ಯಾವುದೇ ರೀತಿ ಒಗ್ಗರಣೆ ಹಾಕಿರಲ್ಲ, ಎಣ್ಣೆ ಸೇರಿಸಿರಲ್ಲ, ಹಾಗಾಗಿ ಸಾಂಬಾರು ಚೆನ್ನಾಗಿರುತ್ತೆ. ಶೀತ, ಕೆಮ್ಮು, ಜ್ವರ ಎಲ್ಲ ಬೇಗ ಹುಷಾರಾಗುತ್ತೆ. ಮನೆಯಲ್ಲಿ ಸಾಂಬಾರೇನು ಇಲ್ಲ ಅಂದ ಟೈಮಲ್ಲೂ ಕೂಡ ನಾವು ಈ ಸಾಂಬಾರನ್ನ ಬೇಗ ಮಾಡ್ಕೋಬೋದು. ಇವಾಗ ಒಂದು ವಿಷಲ್ ಹಾಕೋಕೆ ಬಿಟ್ಟಿದ್ದೀನಿ. ಒಂದು ವಿಷಲ್ ಹಾಕಿದರೆ ಸಾಂಬಾರು ರೆಡಿಯಾಗುತ್ತೆ. ನೀವು ಅನ್ನ ಮುದ್ದೆ ಜೊತೆ ಇದನ್ನು ಬಡಿಸ್ಕೊಂಡು ಊಟ ಮಾಡ್ಬೋದು. ನೋಡಿ, ಒಂದು ವಿಷಲ್ ಹಾಕ್ಸ್ಕೊಂಡಿದ್ದೀನಿ. ಬೇಳೆ ನೆಂಚ್ಕೊಂಡು ತಿನ್ನೋದಕ್ಕೆ ಒಂದು ವಿಷಲ್ ಹಾಕ್ಕೊಂಡ್ರೆ ಸಾಕು. ತುಂಬ ಸ್ಮ್ಯಾಶ್ ಮಾಡಿದರೆ ನೆಂಚ್ಕೊಂಡು ತಿನ್ನೋದಕ್ಕೆ ಏನು ಉಳ್ಕೊಳ್ಳಲ್ಲ. ಮುದ್ದೆ ಜೊತೆ ಈ ರೀತಿ ಮಾಡಿಕೊಂಡ್ರೆ ಮುದ್ದೆ ಜೊತೆ ನೆಂಚ್ಕೊಂಡು ಊಟ ಮಾಡ್ಬೋದು. ಈ ವಿಧಾನದಲ್ಲಿ ಒಂದ್ಸರಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈಗ ಸಾಂಬಾರು ರೆಡಿಯಾಗಿದೆ. ನಾನು ಈ ಸಾಂಬಾರನ್ನ ಅನ್ನದ ಜೊತೆ ಬಡಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.